ನೀವು ಬೆಂಗಳೂರಲ್ಲಿ ಇದ್ರೂ ಕೂಡ ಈ ದೇವಸ್ಥಾನಗಳನ್ನ ನೋಡಿಲ್ಲ ಅಂದ್ರೆ ನೀವು ನಿಜಕ್ಕೂ ಒಂದು ಅದ್ಭುತ ಅನುಭವನ ಮಿಸ್ ಮಾಡ್ಕೋತಾ ಇದ್ದೀರಾ. ಈ ವಿಡಿಯೋದಲ್ಲಿ ಬೆಂಗಳೂರು ನಗರದ ಹೃದಯ ಭಾಗದಲ್ಲಿರುವ ಆಧ್ಯಾತ್ಮಿಕ ಶಕ್ತಿ, ಇತಿಹಾಸ ಮತ್ತು ಅದ್ಭುತ ವಾಸ್ತುಶಿಲ್ಪ ಹೊಂದಿರುವ ಐದು ಅತ್ಯಂತ ಪ್ರಸಿದ್ಧ ದೇವಸ್ಥಾನಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ನೀವೇನಾದ್ರೂ ಬೆಂಗಳೂರವರಾಗಿದ್ರೆ ಅಥವಾ ಬೆಂಗಳೂರಿಗೆ ಪ್ರವಾಸಕ್ಕೆ ಬರೋರಾಗಿದ್ರೆ ಈ ದೇವಸ್ಥಾನಗಳಿಗೆ ಮಿಸ್ ಮಾಡದೆ ಹೋಗಿ. ಮೊದಲನೇ ದೇವಸ್ಥಾನ ದೊಡ್ಡ ಗಣಪತಿ ದೇವಸ್ಥಾನ, ಬಸವನಗುಡಿ. ಬಸವನಗುಡಿಯಲ್ಲಿರೋ ಈ ದೇವಸ್ಥಾನದಲ್ಲಿ ಒಂದು ದೊಡ್ಡ ಏಕಶಿಲಾ ಗಣೇಶ ಮೂರ್ತಿ ಇದೆ. ಇಲ್ಲಿ ವಿಶೇಷವಾಗಿ ವಿನಾಯಕ ಚತುರ್ಥಿ, ಕಡಲೆಕಾಯಿ ಪರಿಷೆ ಸಮಯದಲ್ಲಿ ಭಕ್ತರ ಪ್ರವಾಹನೇ ಹರಿದು ಬರುತ್ತೆ. ಎರಡನೇ ದೇವಸ್ಥಾನ ಅದೇ ಬಸವನಗುಡಿಯಲ್ಲಿರುವ ನಂದಿ ದೇವಸ್ಥಾನ. ದೊಡ್ಡ ಗಣಪತಿ ದೇವಸ್ಥಾನದ ಪಕ್ಕದಲ್ಲೇ ಇರುವ ಈ ನಂದಿ ದೇವಸ್ಥಾನದಲ್ಲಿ ಭಾರತದ ಅತ್ಯಂತ ದೊಡ್ಡ ನಂದಿ ವಿಗ್ರಹ ಇದೆ. ಈ ದೇವಸ್ಥಾನಕ್ಕೆ ಕಡಲೆಕಾಯಿ ಪರಿಷೆಯ ದೊಡ್ಡ ಇತಿಹಾಸನೇ ಇದೆ. ಮೂರನೇ ದೇವಸ್ಥಾನ ಇಸ್ಕಾನ್ ದೇವಸ್ಥಾನ, ರಾಜಾಜಿನಗರ. ಭಕ್ತಿ ಗೀತೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಕಥೆಯ ಸಂಗಮವೇ ಈ ಇಸ್ಕಾನ್ ದೇವಸ್ಥಾನ ಆಗಿದೆ. ನಿಮಗೇನಾದ್ರೂ ಕೃಷ್ಣನಲ್ಲಿ ಅತಿಯಾದ ನಂಬಿಕೆ ಇದ್ರೆ ಈ ದೇವಸ್ಥಾನನ ಮಿಸ್ ಮಾಡ್ಕೊಳ್ದೆ ಭೇಟಿ ನೀಡಬೇಕು. ನಾಲ್ಕನೆಯ ದೇವಸ್ಥಾನ ಗವಿ ಗಂಗಾಧರೇಶ್ವರ ದೇವಸ್ಥಾನ, ಗವಿಪುರಂ. ಈ ದೇವಸ್ಥಾನದ ವಿಶೇಷತೆ ಏನ್ ಗೊತ್ತಾ? ಪ್ರತಿ ವರ್ಷ ಮಕರ ಸಂಕ್ರಾಂತಿ ದಿನ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗಕ್ಕೆ ಸ್ಪರ್ಶಿಸುತ್ತೆ. ಈ ದೇವಸ್ಥಾನ ವಿಜ್ಞಾನ ಮತ್ತು ಭಕ್ತಿಯ ಅದ್ಭುತ ಸಂಯೋಜನೆ ಆಗಿದೆ. ಇನ್ನು ನಮ್ಮ ಐದನೇ ದೇವಸ್ಥಾನ ಕೋಟೆ ವೆಂಕಟರಮಣ ದೇವಸ್ಥಾನ. ನಮ್ಮ ಬೆಂಗಳೂರಿನ ಕೋಟೆಯ ಸಮೀಪವಿರುವ ಈ ದೇವಸ್ಥಾನ ವಿಜಯನಗರದ ಶೈಲಿಯಲ್ಲಿ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಯಾರೆಲ್ಲ ಇತಿಹಾಸವನ್ನು ಪ್ರೀತಿಸ್ತಿರೋ ಅವರಿಗೆ ಈ ದೇವಸ್ಥಾನ ಸ್ವರ್ಗ. ವೈಕುಂಠ ಏಕಾದಶಿ ದಿನ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇರುತ್ತೆ. ಹಾಗೆ ಭಕ್ತರ ಪ್ರವಾಹವೇ ಹರಿದು ಬರುತ್ತೆ. ನೀವು ಈ ಐದು ದೇವಸ್ಥಾನಗಳಲ್ಲಿ ಎಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೀರಾ? ಅದನ್ನ ಕಮೆಂಟ್ ನಲ್ಲಿ ಖಂಡಿತ ತಿಳಿಸಿ. ಹೀಗೆ ಮುಂದಿನ ದಿನಗಳಲ್ಲಿ ಭಾರತದ ಹಲವಾರು ದೇವಸ್ಥಾನಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಇಂತಹ ವಿಶೇಷ ದೇವಸ್ಥಾನಗಳ ಬಗ್ಗೆ ಮತ್ತು ಆಧ್ಯಾತ್ಮಿಕ ವಿಷಯಗಳ ವಿಡಿಯೋಗಾಗಿ ನಮ್ಮ Samhita Sanatana ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.